ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಕೋಳಿ ಸಂತೆ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ, ಕೋಳಿ ಸಂತೆ. ನೂರು ವರ್ಷ ಆಗಿದೆ ಅಂತ ಸಂತೆಗೆ ಹೇಳ್ತಾರೆ. ಇಲ್ಲಿ ಜಾಸ್ತಿ ನಾಟಿ ಕೋಳಿ ಬರುತ್ತೆ ಹಾಗೂ ಬೇರೆ ಬೇರೆ ತಳಿ ಕೂಡ ಬರುತ್ತೆ. ಮತ್ತು ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ಪಾವಗಡದಿಂದ, ಬಳ್ಳಾರಿಯಿಂದ, ಇನ್ನು ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ. ಮತ್ತು ಸುತ್ತಮುತ್ತಲಿನ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಕೂಡ ಭಾಗ ಆಗ್ತಾರೆ. ಇಲ್ಲಿ ಜಾಸ್ತಿ ನಾಟಿ ಕೋಳಿ ಸಿಗುತ್ತೆ. ಅಕ್ಕಿರಾಂಪುರ ಕೋಳಿ ಸಂತೆ ಅಂದ್ರೆ ತುಂಬಾ ಪ್ರಖ್ಯಾತಿ ಪಡೆದುಕೊಂಡಿದೆ. ಪ್ರತಿ ಶನಿವಾರ ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಹತ್ತು ಗಂಟೆ ಕೂಡ ಇರುತ್ತೆ. ಬನ್ನಿ ಸಂತೆ ಒಳಗೆ ಹೋಗೋಣ.
ಅದು
ಏನ್ ಬೆಲೆ ಕಟ್ಟಿದಿರಾ?
ಯಾವ್ದು ಇದಕ್ಕ ಎರಡೂವರೆ ಸಾವಿರ.
ಹಾ, ಒಂದೇನಾ?
ಹಾ, ಒಂದ.
ಯಾವ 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 ತಳಿ ಇದು?
ಅದು ತಮಿಳ್ನಾಡ್ದದು.
ತಮಿಳ್ನಾಡಿನ? ಹಾ ಹಾ ಹಾ.
ಹಾ,
ಎಷ್ಟು, ಒಂದ್ ಎರಡು ಎರಡೂವರೆ ಕೆಜಿ ಬರುತ್ತಾ?
ಬರುತ್ತೆ.
ಬರುತ್ತಾ? ಸಂತೆಗೆ ಬರ್ತಾ ಇರ್ತೀರಾ?
ಹಾ ಹಾ ಹೌದು, ವಾರ ವಾರನೂ ಬರುತ್ತೆ.
ಸಂತೆಗೆ ಬರ್ತಾ ಇರ್ತೀರಾ? ಹಾ, ಹೌದಾ? ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಈ ಸಂತೆ ಸೇರಿ?
ಇದು ತುಂಬಾನೇ ವರ್ಷ, ಒಂದ್ ನೂರು ವರ್ಷನೇ ಆಗಿದೆ ಸರ್, ಇನ್ನೂ ಜಾಸ್ತಿನೇ ಆಗಿದೆ,
ನೂರು ವರ್ಷನೇ ಆಗಿದೆ ಅಲ್ವಾ? ಅಲ್ವಾ? ದೊಡ್ಡ ಸಂತೆ ಅಲ್ವಾ? ಹಾ, ನೂರು ವರ್ಷ ಅಂದ್ರೆ ಕಡಿಮೆ ಮಾತಾದು ಅಲ್ವಾ?
ಇನ್ನೂ ಜಾಸ್ತಿ ಆಗಿದೆ.
ಅಲ್ವಾ? ಹ್ಮ್,
ನಾನ್ ಕಂಡಂಗೆ ಮೂವತ್ತೈದು ವರ್ಷದಿಂದ ನಾನು.
ಹೌದಲ್ವಾ? ಅಂದ್ರೆ ನೂರು ವರ್ಷದ ಮೇಲೇನೆ ಅಲ್ವಾ?
ನಮ್ಮಪ್ಪ ಅವ್ರಿಗೂ ಎಂಬತ್ತು ವರ್ಷ, ಅವರೂ ಬರ್ತಾ ಇದ್ದಾರೆ ಎಪ್ಪತ್ತು ವರ್ಷದಿಂದ.
ಅಲ್ವಾ? ಓ ಅಲ್ವಾ? ಅಲ್ವಾ?
ನಮಗ್ ನಲ್ವತ್ತಾಗಿದೆ.
ಇರ್ಲಿ. ಆಮೇಲೆ ಈ ಸಂತೆಗೆ ಯಾವ ಯಾವ ಕಡೆಯಿಂದ ಬರ್ತಾರೆ?
ತುಂಬಾ ಮೈಸೂರಿಂದ ಬರ್ತಾರೆ, ಪಾಗೋಡ, ಮೈಸೂರು, ಬೆಂಗಳೂರು, ಹಾ ಈ ಕಡೆ ಹಿಂದೂಪುರ, ಅನಂತಪುರದಿಂದ ಬರ್ತಾರೆ.
ಪಾವಗಡ ಬರುತ್ತಾ? ಬಳ್ಳಾರಿ ಹತ್ರ ಇರ್ಬೇಕು. ಹಾ ಹಾ. ಹಿಂದೂಪುರ. ಹಾ ಹಾ ಹಾ. ತಮಿಳ್ನಾಡು. ಹಾ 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 ಹಾ.
ತಮಿಳ್ನಾಡವರು ಯಾರು ಬರಲ್ಲ, ಅಲ್ಲಿ ಹತ್ರದವ್ರು ಬರ್ತಾರೆ.
ಹೌದಲ್ಲ? ಅಲ್ಲಿ ಅಲ್ಲಿಗೆ ಬರ್ತಾರೆ.
ದೇವನಹಳ್ಳಿ, ದೇವನಹಳ್ಳಿಯಿಂದ ಬರ್ತಾರೆ.
ಅಲ್ಲಿ ಅಲ್ಲಿ ಹಾ ಹ್ಮ್. ದೇವನಹಳ್ಳಿ, ಬೆಂಗಳೂರು.
ಹ್ಮ್ ಹ್ಮ್
ನಾಟಿ ಕೋಳಿ ಸಿಗುತ್ತಲ್ವಾ ಇಲ್ಲಿ?
ಓ ಪಕ್ಕ.
ನಾಟಿ ಜಾಸ್ತಿ. ಹಾ, ಆಗ್ಲಿ ಸರ್, ಒಳ್ಳೇದಾಗ್ಲಿ. ಸೀಬೆಹಣ್ಣು ಮಾಡಿ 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 ವ್ಯಾಪಾರ ಮಾಡ್ಬೇಕು.
ಹಾಂ ಸ್ವಾಮಿ.
ಏನ್ ಬೆಲೆ ಕಟ್ಟಿದ್ದೀರಾ? ಆ ಐದ್ ಸಾವಿರ. ಹುಂಜಾನಾ? ಹುಂಜ. ಯಾವ ತಳಿ ಇದು? ಹೌದಾ? ಎಷ್ಟು ಕೆಜಿ ಮಾಂಸ ಬರುತ್ತೆ? ನಾಲ್ಕು. ಓ ಪರವಾಗಿಲ್ಲ. ನಾಲ್ಕು ನೂರು. ಓ ಹೋ, ಅಳತೆ ಮಾಡ್ಬಿಟ್ಟಿದ್ದೀರಾ? ಅಳತೆ ಮಾಡಿದ್ದೀರಾ? ಓ ಪರವಾಗಿಲ್ಲ. ನಿಮ್ದ ಇದು? ನಿಮ್ ನೋಡ್ರ ನಿಮ್ದ? ಹೌದಾ? ಏನ್ ಬೆಲೆ ಕಟ್ಟಿದ್ದೀರಾ? ಆಯ್ತು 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 ಆಯ್ತು. ಯಜಮಾನ್ರೆ ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ, ಆ ಕಡೆ ಬನ್ನಿ. ಹಾ, ಆ ಕಡೆ ಬನ್ನಿ, ಬರ್ತೀನಿ. ಏನ್ ಬೆಲೆ ಕಟ್ಟಿದ್ದೀರಾ ನೀವು? ಇದು ಸಾವಿರದ ಏಳ್ನೂರು. ಏನ್ ಹುಂಜಾನಾ ನಾಟಿನಾ ಏನಿದು? ಹಾ, ನಾಟಿ. ಏನ್ ಸಂತೆ ಜೋರಾಗಿ ಸರ್ ಇದೆ. ಆರಾಮ? ನಮಸ್ಕಾರ. ಬಾ ಅಲ್ಲಿ. ಹಾ, ಇನ್ನು ಮಾಡಿಲ್ಲ, ಆ ಕಡೆ ಬನ್ನಿ. ಹಾ, ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೇಕು ನಿಮ್ ಪ್ರಕಾರ?
ಸಂತೆ ಆಗೈತೆ ಒಂದ್ ಐವತ್ ಅರವತ್ತು ವರ್ಷ
ಅಲ್ವಾ? ಕೆಲವರು ನೂರು ವರ್ಷ ಅಂತಾರೆ.
ಆಗೈತೆ ಆಗೈತೆ.
ಆಗಿದೆ ಅಲ್ವಾ? ಹಳೆ ಸಂತೆ ಇದು ಅಲ್ವಾ? ಆರಾಮ?
ಹೇಳಿ ಅತ್ತ.
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಸರ್ ನಿಮ್ ಪ್ರಕಾರ?
ಸರ್, ಇದು ನಮ್ ಚಿಕ್ಕ ವಯಸ್ಸಿಂದಾನು ಐತೆ.
ಹೌದಾ? ಒಂದ ಒಂದ ನೂರು ವರ್ಷ ಸಂತೆಗೆ ಆಗಿದೆಯಾ?
ಇನ್ನ ಹಿಂದಿನ ಇತಿಹಾಸ ನಮಗೆ ಗೊತ್ತಿಲ್ಲ. ಆಗಿದೆ ಆಗಿದೆ.
ಆಗಿದೆ ಅಲ್ವಾ? ನೋಡಿ, ಒಂದ್ ಸಂತೆಗೆ ನೂರು ವರ್ಷ ಅಂದ್ರೆ ಅದನ್ನ ಹುಡುಗಾಟನ ಅಲ್ವಾ?
ಬ- ಬಹಳ ಇದಲ್ವಾ ಸರ್?
ನೂರು ವರ್ಷದ ಇತಿಹಾಸ ಸಂತೆಗಂದ್ರೆ. ಹೌದೌದು. ಆಯ್ತು ಸರ್
ನಾವು ನಿಮ್ಮನ್ನ ನಮ್ ಚಿಕ್ಕ ವಯಸ್ಸಿಂದಾನು ನೋಡ್ತಾ ಇದೀವಿ.
ಅಲ್ವಾ?
ಹಾ, ಇಲ್ಲಿ ರೈಟ್ ಕೇಳಿ ಸರ್, ಇವ್ರಿಗೆ ವಿಡಿಯೋ ಮಾಡಿ.
ಕೆಲವು ಜನ ಹೇಳಲ್ಲ, ಕೆಲವು ಜನ ಕೇಳ. ಏನಪ್ಪ ಏನ್ ಬೆಲೆ ಕಟ್ಟಿದ್ಯ ಹೇಳು?
ಹೇಳಿ ಸರ್, ಐನೂರು ರೂಪಾಯಿ ಬೆಲೆ ಕಟ್ಟಿದ್ದೀನಿ.
ಯಾವ ತಳಿ ಇದು?
ಇದ ಬೆಂಚೆ ಕ್ರಾಸು.
ಹಾ, ಬೆಂತೆ ಕ್ರಾಸ್. ಹಾ, ಆಮೇಲೆ ಆಮೇಲೆ ಹಾ ಕೆಜಿ ಏನಿರುತ್ತಾ ಇದು?
ಇವು ನಾಟಿ ಕೋಳಿ ಇವು. ಕೆಜಿ ಐನೂರ ಐವತ್ತು ರೂಪಾಯಿ.
ಇದು ಹೌದಾ?
ಇವು ಅಷ್ಟೇ, ಎಲ್ಲ ಐನೂರ ಐವತ್ತು.
ಹಾ, ಸಂತೆಗೆ ಬರ್ತಾ ಇರ್ತೀರಾ?
ಹಾ, ಬರ್ತಾ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾ,
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನಾ ಒಂದ ಐದು ವರ್ಷದಿಂದ ಬರ್ತಿದ್ದೀನಿ.
ಹಾ, ಹೌದಲ್ಲ? ಓದ್ ಓದ್ತಾ ಇಲ್ವಾ?
ಓದ್ತಾ ಇಲ್ಲ.
ಓದ್ತಾ. ಆಯ್ತು. ಹೆಂಗೆ ವ್ಯಾಪಾರ ಪರವಾಗಿಲ್ವಾ?
ಹ್ಞೂ, ವ್ಯಾಪಾರ ಪರವಾಗಿಲ್ಲ.
ಎಲ್ಲ ನಾಟಿ ಜಾಸ್ತಿ ಬರುತ್ತಲ್ವ ಇಲ್ಲಿ?
ಹ್ಞೂ, ನಾಟಿ ಜಾಸ್ತಿ. ಇವ್ರು ನಾಟಿ ಬರುತ್ತೆ.
ಹೌದಲ್ಲ?
ವೀಕ್ಷಕರೇ, ಅಕ್ಕಿರಾಂಪುರದ ಕೋಳಿ ಸಂತೆ ತುಂಬಾ ಇತಿಹಾಸ ಪ್ರಸಿದ್ಧವಾದ ಸಂತೆ. ಈ ಸಂತೆಗೆ ನೂರು ವರ್ಷ ತುಂಬಿದೆ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿ ಜಾಸ್ತಿ ಸುಮಾರು ಜನ ಅಂತ ಹೇಳ್ತಾರೆ. ಆ, ಆ? ಆ? ಇಲ್ಲಿ ಜಾಸ್ತಿ ನಾಟಿ ಕೋಳಿ ಬರುತ್ತೆ.
ಯೂಟ್ಯೂಬರಾ?
ಹ್ಮ್ ನೂರು ವರ್ಷ ಸಂತೆ ಇದೆ ಆಗಿದೆಯಾ?
ಹಾಂ,
ಈ ಸಂತೆಗೆ ನೂರು ವರ್ಷ ಆಗಿದೆಯಾ?
ಆಗಿದೆ ಇತಿಹಾಸ ಇದೆ.
ಹೌದಾ, ಇದೆಯಲ್ವಾ? ಹ್ಮ್ ನೋಡಿ, ನೂರು ವರ್ಷದ ಸದ್ಯ ಸಂತೆಗೆ ಇತಿಹಾಸ ಅಂದ್ರೆ ಅಲ್ವಾ, ಮೇಲಾಗಿದೆ ಅಲ್ವಾ?
ಮೇಲೇನೆ ಐತೆ, ನೂರು ವರ್ಷ ಮೇಲಾಗೈತೆ.
ಹ್ಮ್ ಕರೆಕ್ಟ್
ಅಕ್ಕಿರಾಂಪುರ ಸಂತೆ ಅಂದ್ರೆ ದೊಡ್ಡ ಸಂತೆ ಅಲ್ವಾ?
ಅಲ್ವಾ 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 ಗೊತ್ತಾಗಿರಲ್ಲ.
ಕೋಳಿಗೂ ಮರಿಗೆ.
ಅವ್ರ ತಂದೆ ಬಂದಿರ್ತಾರೆ, ಆಮೇಲೆ ಮಕ್ಳು ಬರ್ತಾರೆ ಅಲ್ವಾ, ಗೊತ್ತಾಗಿರಲ್ಲ.
ಸ್ವಲ್ಪ ಹಂಗೆ ಪಮ್ಮಿಳಿ ಹಾಕ್ ಬನ್ನಿ.
ನೀನ್ ರೇಟ್ ಕೆಜಿ ಹೆಂಗ ಹಾಕೊಂತೀಗ ನೀನ್ ಹೇಳು. ಐನೂರು ರೂಪಾಯಿ.